ಮಾತು ಆಡಿದರೆ ಹೋಯ್ತು ಮುತ್ತು ಒಡೆದರೆ ಹೋಯ್ತು ಎಂಬಂತೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನೀಡುವ ಹೇಳಿಕೆಗಳು ಭಾರತ ಮತ್ತು ಅಮೆರಿಕ ನಡುವಿನ ಸಂಬಂಧವನ್ನ ಮತ್ತಷ್ಟು ಇವೆ ಅದರ ಜೊತೆಗೆ ಟ್ರಂಪ್ಗೆ ಫುಲ್ ಹೊಟ್ಟೆ ಕಿಚ್ಚು ಪಶ್ಚಾತ್ತಾಪ ಎಲ್ಲವೂ ಒಟ್ಟೊಟ್ಟಿಗೆ ಕಾಡ್ತಾ ಇದೆ ಅದಕ್ಕೆ ಕಾರಣ ಕಳೆದ ವಾರ ನಡೆದ ಶಾಂಘೈ ಸಹಕಾರ ಸಭೆ ಹೌದು ಶಾಂಘೈ ಸಹಕಾರ ಸಭೆಯಲ್ಲಿ ಚೀನಾ ರಷ್ಯಾ ಭಾರತದ ದೋಸ್ತಿ ಕಂಡು ಟ್ರಂಪ್ ಗೆ ಹೊಟ್ಟೆ ಉರಿಯುವ ಜೊತೆಗೆ ಪಶ್ಚಾತಾಪ ಕೂಡ ಮೂಡಿದೆ ಇದು ಅವರ ಹೇಳಿಕೆಯಲ್ಲಿ ಗೊತ್ತಾಗ್ತಾ ಇದೆ ಭಾರತ ಮತ್ತು ಅಮೆರಿಕದಂತಹ ಎರಡು ಬೃಹತ್ ಪ್ರಜಾಪ್ರಭುತ್ವ ರಾಷ್ಟ್ರಗಳ ನಡುವಿನ ಸೂಕ್ಷ್ಮ ಸಂಬಂಧದಲ್ಲಿ ಈಗ ಕಂಪನ ಸೃಷ್ಟಿಸಿದೆ ಮೊದಲು ನಾವು ಭಾರತವನ್ನ ಕಳೆದುಕೊಂಡಿದ್ದೇವೆ ಅಂತ ಟ್ರಂಪ್ ಹೇಳಿದ್ರು ಅನಂತರ ಅದಕ್ಕೆ ಸ್ಪಷ್ಟನೆಯನ್ನು ಕೂಡ ಕೊಟ್ಟರು ಆಮೇಲೆ ಮೋದಿ ನನಗೆ ಬೆಸ್ಟ್ ಫ್ರೆಂಡ್ ಅಂತಾನೂ ಹೇಳಿದರು ಇದು ಒಂದು ಕಡೆಯಾದರೆ ಟ್ರಂಪ್ ಹೇಳಿಕೆಗೆ ಮೋದಿ ಅಷ್ಟೇ ವೇಗವಾಗಿ ಪ್ರತಿಕ್ರಿಯಿಸಿದ್ದಾರೆ ಈ ಎಲ್ಲ ನಾಟಕೀಯ ಬೆಳವಣಿಗೆಗಳು ಕಳೆದ ನಲವತ್ತೆಂಟು ಗಂಟೆಗಳಲ್ಲಿ ಜಾಗತಿಕ ರಾಜಕೀಯ ವಲಯದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿದೆ ಹಾಗಾದ್ರೆ ಟ್ರಂಪ್ ಕೊಟ್ಟ ಸ್ಪಷ್ಟನೆ ಏನು ಬೆಸ್ಟ್ ಫ್ರೆಂಡ್ ಎಂದ ಅಮೆರಿಕ ಅಧ್ಯಕ್ಷರಿಗೆ ಮೋದಿ ಹೇಳಿದ್ದೇನೋ ಸಂಪೂರ್ಣ ಮಾಹಿತಿ ಇಲ್ಲಿದೆ ಎಲ್ಲವೂ ಪ್ರಾರಂಭವಾಗಿದ್ದು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಸಾಮಾಜಿಕ ಜಾಲತಾಣವಾದ ಟ್ರೂತ್ ಸೋಷಿಯಲ್ನಲ್ಲಿ ಹಾಕಿದ ಒಂದು ಪೋಸ್ಟ್ ನಿಂದ ತಮ್ಮ ನೇರ ಕೆಲವೊಮ್ಮೆ ವಿವಾದಾತ್ಮಕ ಹೇಳಿಕೆಗಳಿಗೆ ಹೆಸರಾದ ಟ್ರಂಪ್ ಈ ಬಾರಿ ಭಾರತ ಚೀನಾ ಮತ್ತು ರಷ್ಯಾವನ್ನ ಗುರಿಯಾಗಿಸಿಕೊಂಡಿದ್ರು ಈ ವಾರದ ಆರಂಭದಲ್ಲಿ ಚೀನಾದ ಟಿಯಾಂಜಿನ್ ನಗರದಲ್ಲಿ ಶಾಂಘೈ ಸಹಕಾರ ಸಂಘಟನೆ ಅಂದ್ರೆ ಎಸ್ ಸಿ ಓ ಶೃಂಗಸಭೆ ನಡೆದಿತ್ತು ಅಲ್ಲಿ ಚೀನಾ ಅಧ್ಯಕ್ಷ ಜಿನ್ಪಿಂಗ್ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಮತ್ತು ರಷ್ಯಾದ ಅಧ್ಯಕ್ಷ ಪುಟಿನ್ ಅವರಿಗೆ ಆದಿತ್ಯವನ್ನ ನೀಡಿದ್ರು ಈ ಮೂರು ಪ್ರಬಲ ರಾಷ್ಟ್ರಗಳ ನಾಯಕರು ಒಂದೆಡೆ ಸೇರಿ ಇಂಧನ ಭದ್ರತೆ ವ್ಯಾಪಾರದಂತಹ ಮಹತ್ವದ ವಿಷಯಗಳ ಬಗ್ಗೆ ಚರ್ಚಿಸಿತು ಈ ಸಭೆಯ ಚಿತ್ರಗಳು ಜಗತ್ತಿನಾದ್ಯಂತ ಪ್ರಸಾರವಾಗ್ತಾ ಇದ್ದಂತೆ ಟ್ರಂಪ್ ತಮ್ಮ ಅಸಮಾಧಾನವನ್ನ ಹೊರಹಾಕಿತು ಟ್ರಂಪ್ ಪೋಸ್ಟ್ ಹೀಗಿತ್ತು ನಾವು ಭಾರತ ಮತ್ತು ರಷ್ಯಾವನ್ನ ಕತ್ತಲೆಯ ಕುಪವಾಗಿರುವ ಚೀನಾದ ಬಳಿ ಕಳೆದುಕೊಂಡಿದ್ದೇವೆ ಅವರು ಒಟ್ಟಾಗಿ ದೀರ್ಘ ಮತ್ತು ಸಮೃದ್ಧ ಭವಿಷ್ಯವನ್ನ ಹೊಂದಿಲಿ ಈ ಮಾತುಗಳಲ್ಲಿ ಸ್ಪಷ್ಟವಾದ ವ್ಯಂಗ್ಯವಿತ್ತು ಕತ್ತಲೆಯ ಕೂಪ ಅಂತ ಚೀನಾವನ್ನ ಕರೆದಿದ್ದು ಭಾರತ ಮತ್ತು ರಷ್ಯಾ ಅದರ ತೆಕ್ಕೆಗೆ ಜಾರಿದೆ ಅಂತ ಹೇಳಿದ್ದು ಅಮೆರಿಕದ ರಾಜತಾಂತ್ರಿಕ ವಲಯದಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿತು ಇದು ಭಾರತ ಮತ್ತು ಅಮೆರಿಕದ ನಡುವಿನ ದ್ವಿಪಕ್ಷೀಯ ಸಂಬಂಧಕ್ಕೆ ಬಿದ್ದ ದೊಡ್ಡ ಪೆಟ್ಟು ಅಂತ ವಿಶ್ಲೇಷಿಸಲಾಗ್ತಾ ಇದೆ ಭಾರತದ ನಿರ್ಧಾರ ಟ್ರಂಪ್ ಗೆ ನೋವಾಗಿದೆಯಂತೆ ಟ್ರಂಪ್ ಅವರ ಈ ಹೇಳಿಕೆ ಅನಿರೀಕ್ಷಿತವೇನಲ್ಲ ಆದರೆ ಅದರ ಸಮಯ ಮತ್ತು ಸಂದರ್ಭ ಬಹಳ ಮುಖ್ಯವಾಗುತ್ತೆ ಒಂದೆಡೆ ಉಕ್ರೇನ್ ಯುದ್ಧದ ಹಿನ್ನೆಲೆಯಲ್ಲಿ ರಷ್ಯಾದ ಮೇಲೆ ಅಮೆರಿಕ ನಿರ್ಬಂಧಗಳನ್ನ ಹೇರ್ತಾ ಇದ್ರೆ ಇನ್ನೊಂದೆಡೆ ಚೀನಾದೊಂದಿಗಿನ ವ್ಯಾಪಾರ ಸಮರ ಮುಂದುವರೆದಿತ್ತು ಇಂತಹ ಸಮಯದಲ್ಲಿ ತನ್ನ ಪ್ರಮುಖ ರಾಷ್ಟ್ರವಾದ ಭಾರತ ಈ ಎರಡೂ ದೇಶಗಳ ಜೊತೆ ವೇದಿಕೆ ಹಂಚಿಕೊಳ್ಳುವುದನ್ನ ಸಹಿಸದ ಟ್ರಂಪ್ ತಮ್ಮ ಹತಾಶೆಯನ್ನ ಈ ರೀತಿ ಹೊರಹಾಕಿತು ಆದರೆ ಈ ಹೇಳಿಕೆಯ ಗಂಭೀರತೆಯನ್ನು ಅರಿತ ಅವರು ತಕ್ಷಣವೇ ಡ್ಯಾಮೇಜ್ ಕಂಟ್ರೋಲ್ಗೂ ಕೂಡ ಮುಂದಾದರು ಮಾತು ಆಡಿದರೆ ಹೋಯ್ತು ಮುತ್ತು ಒಡೆದ್ರೆ ಹೋಯ್ತು ಎಂಬ ಗಾದೆ ಮಾತಿನಂತೆ ತಮ್ಮ ಹೇಳಿಕೆಯಿಂದ ಆಗಬಹುದಾದ ಅನಾಹುತವನ್ನ ಟ್ರಂಪ್ ಬಹುಬೇಗ ಅರಿತುಕೊಂಡರು ಶ್ವೇತಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಕರ್ತರು ಇದೇ ವಿಷಯವನ್ನ ಕಿಕ್ಕಿದ್ರು ನೀವು ಭಾರತವನ್ನ ಕಳೆದುಕೊಂಡಿದ್ದೇವೆ ಅಂತ ಹೇಳ್ತೀರಿ ಇದಕ್ಕೆ ಯಾರನ್ನ ದೂಷಿಸುತ್ತೀರಿ ಎಂಬ ಪ್ರಶ್ನೆಗೆ ಟ್ರಂಪ್ ತಕ್ಷಣವೇ ತಮ್ಮ ನಿಲುವನ್ನ ಬದಲಿಸಿದರು ಇಲ್ಲ ಇಲ್ಲ ನಾವು ಭಾರತವನ್ನ ಕಳೆದುಕೊಂಡಿಲ್ಲ ಅಂತ ಮಾತು ಆರಂಭಿಸಿದ ಟ್ರಂಪ್ ತಮ್ಮ ಹಿಂದಿನ ಹೇಳಿಕೆಗೆ ಕಾರಣವನ್ನ ನೀಡಿದರು ಭಾರತವು ರಷ್ಯಾದಿಂದ ತೈಲ ಖರೀದಿಯನ್ನ ಮುಂದುವರಿಸಿದ್ದಕ್ಕೆ ನನಗೆ ಬಹಳ ನಿರಾಶೆ ಮತ್ತು ದುಃಖವಾಗಿದೆ ಆ ನೋವಿನಿಂದ ಆ ರೀತಿ ಹೇಳಿದ್ದೇನೆ ಅಂತ ಸ್ಪಷ್ಟಪಡಿಸಿದ್ರು ಅಷ್ಟಕ್ಕೆ ನಿಲ್ಲಿಸದ ಅವರು ಇದೇ ಕಾರಣಕ್ಕೆ ನಾವು ಭಾರತದಿಂದ ಆಮದಾಗುವ ಸರಕುಗಳ ಮೇಲೆ ಶೇಕಡಾ ಐವತ್ತರಷ್ಟು ಸುಲ್ಕವನ್ನ ವಿಧಿಸಿದ್ದೇವೆ ಇದು ನೋವಿನ ನಿರ್ಧಾರ ಆದರೆ ಅನಿವಾರ್ಯ ಅಂತ ಮತ್ತೊಂದು ಭಾವನ್ನ ಸಲ್ಲಿಸಿದರು ಒಂದು ಕಡೆ ಕಠಿಣ ನಿರ್ಧಾರಗಳನ್ನ ಪ್ರಕಟಿಸುತ್ತಲೇ ಇನ್ನೊಂದು ಕಡೆ ಪ್ರಧಾನಿ ಮೋದಿ ಅವರನ್ನ ಹೊಗಳುವ ಮೋದಿ ಭಾರತದ ಸ್ನೇಹಸ್ತವನ್ನ ಆಪ್ತ ಸ್ನೇಹಿತ ಅವರೊಬ್ಬ ಶ್ರೇಷ್ಠ ನಾಯಕ ಅಂತ ಬಣ್ಣಿಸಿತು ನಾನು ಅವರ ಆರ್ಥಿಕ ನಿರ್ಧಾರಗಳನ್ನ ಟೀಕಿಸುತ್ತಿದ್ದೇನೆ ಅವರು ಮಾಡುತ್ತಿರುವುದು ತಪ್ಪು ಅಂತ ತಿಳಿಸಿದ್ದೇನೆ ಅದರ ಅರ್ಥ ನಾನು ಅವರನ್ನ ದ್ವೇಷ ಮಾಡುತ್ತಿದ್ದೇನೆ ಅಂತ ಅಲ್ಲ ನಮ್ಮಿಬ್ಬರ ಸ್ನೇಹ ಬೇರೆ ದೇಶದ ಹಿತಾಸಕ್ತಿ ಬೇರೆ ಅಂತ ತಮ್ಮ ನಿಲುವನ್ನ ಸ್ಪಷ್ಟಪಡಿಸಿದ್ರು ಭಾರತ ಮತ್ತು ಅಮೆರಿಕದ ನಡುವೆ ಅತ್ಯಂತ ವಿಶಿಷ್ಟವಾದ ಗಟ್ಟಿಯಾದ ರಾಜತಾಂತ್ರಿಕ ಸಂಬಂಧವಿದೆ ಅದು ಇಂತಹ ಸಣ್ಣ ಪುಟ್ಟ ಮಾತುಗಳಿಂದ ಮುರಿದು ಹೋಗುವಷ್ಟು ದುರ್ಬಲವಾಗಿಲ್ಲ ನೋವಿನಿಂದ ಆಡಿದ ಮಾತುಗಳಿಗೆ ಹೆಚ್ಚು ಪ್ರಾಶಸ್ತ್ಯವನ್ನ ನೀಡಬೇಕಿಲ್ಲ ಅಂತ ಹೇಳುವ ಮೂಲಕ ಟ್ರಂಪ್ ಸಂಬಂಧವನ್ನ ಸರಿಪಡಿಸುವ ಪ್ರಯತ್ನವನ್ನ ಮಾಡಿದ್ರು ಟ್ರಂಪ್ ಅವರ ಈ ಸ್ಪಷ್ಟನೆ ಒಂದು ರೀತಿಯಲ್ಲಿ ಗಾಯಕ್ಕೆ ಸವರುವಂತೆ ಇತ್ತು ಆದರೆ ಆ ಮುಲಾಮಿನ ಜೊತೆಗೆ ಫಿಫ್ಟಿ ಪರ್ಸೆಂಟ್ ಸುಂಕದ ಬಿಸಿಯನ್ನ ಮುಟ್ಟಿಸಿತ್ತು ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇಡೀ ಜಗತ್ತು ಭಾರತದ ಪ್ರತಿಕ್ರಿಯೆಗಾಗಿ ಅದರಲ್ಲೂ ವಿಶೇಷವಾಗಿ ಪ್ರಧಾನಿ ಮೋದಿಯವರ ಪ್ರತಿಕ್ರಿಯೆಗಾಗಿ ಕಾಯ್ತಾ ಇತ್ತು ಮೋದಿ ಹೇಗೆ ಉತ್ತರಿಸಬಹುದು ಟ್ರಂಪ್ ಗೆ ತಿರುಗೇಟನ್ನು ನೀಡ್ತಾರಾ ಅಥವಾ ಮೌನವನ್ನ ವಹಿಸುತ್ತಾರೆ ಎಂಬ ಕುತೂಹಲ ಎಲ್ಲರಲ್ಲೂ ಇತ್ತು ಆದರೆ ಪ್ರಧಾನಿ ಮೋದಿ ನೀಡಿದ ಪ್ರತಿಕ್ರಿಯೆ ರಾಜತಾಂತ್ರಿಕ ವಲಯದಲ್ಲಿ ಒಂದು ಮಾಸ್ಟರ್ ಸ್ಟ್ರೋಕ್ ಅಂತ ಬಣ್ಣಿಸಲಾಗ್ತಾ ಇದೆ ಯಾವುದೇ ಆವೇಶವಿಲ್ಲದೆ ಅತ್ಯಂತ ಅಳೆದು ತೂಗಿ ಪ್ರಬುದ್ಧತೆಯಿಂದ ಕೂಡಿದ ಉತ್ತರವನ್ನ ಪ್ರಧಾನಿ ಮೋದಿ ತಮ್ಮ ಅಧಿಕೃತ ಎಕ್ಸ್ ಖಾತೆಯಲ್ಲಿ ನೀಡಿದ್ದಾರೆ ಟ್ರಂಪ್ ಅವರ ಸ್ನೇಹದ ಮಾತುಗಳನ್ನ ಮಾತ್ರವೇ ಪ್ರಸ್ತಾಪಿಸಿ ನಿಜವಾದ ಅಂಶಗಳನ್ನು ಸಂಪೂರ್ಣವಾಗಿ ಬದುಕುತ್ತಿದ್ದು ಮೋದಿ ಅವರ ಚಾಣಾಕ್ಷತನವಾಗಿತ್ತು ನಮ್ಮ ಸಂಬಂಧ ಕೇವಲ ಇಬ್ಬರು ನಾಯಕರ ವೈಯಕ್ತಿಕ ಸ್ನೇಹವನ್ನ ಮೀರಿತ್ತು ಅದು ಎರಡು ದೇಶಗಳ ಭವಿಷ್ಯಕ್ಕೆ ಸಂಬಂಧಿಸಿದ ಒಂದು ಕಾರ್ಯತಂತ್ರದ ಪಾಲುದೊರಕೆ ಅಂತ ಮೋದಿ ಜಗತ್ತಿಗೆ ಸಾರಿದೆ ಅಧ್ಯಕ್ಷ ಟ್ರಂಪ್ ಅವರ ಭಾವನೆಗಳನ್ನ ಮತ್ತು ನಮ್ಮ ಸಂಬಂಧಗಳ ಬಗ್ಗೆ ಅವರ ಸಕಾರಾತ್ಮಕ ಮೌಲ್ಯಮಾಪನವನ್ನ ನಾವು ಆಳವಾಗಿ ಪ್ರಶಂಸಿಸುತ್ತೇವೆ ಅಲ್ಲದೆ ಈ ಭಾವನೆಯನ್ನ ನಾವು ಸಂಪೂರ್ಣವಾಗಿ ವಿನಿಮಯ ಮಾಡಿಕೊಳ್ತೇವೆ ಭಾರತ ಮತ್ತು ಅಮೆರಿಕದ ನಡುವೆ ಬಹಳ ಸಕಾರಾತ್ಮಕ ಮತ್ತು ಭವಿಷ್ಯ ದೃಷ್ಟಿಕೋನದ ಸಮಗ್ರ ಮತ್ತು ಜಾಗತಿಕ ಕಾರ್ಯತಂತ್ರದ ಪಾಲುದಾರಿಕೆ ಇದೆ ಅಂತ ಪ್ರಧಾನಿ ಮೋದಿ ತಮ್ಮ ಟ್ವೀಟ್ ನಲ್ಲಿ ಮಾರ್ಮಿಕವಾಗಿ ಹೇಳಿದ್ದಾರೆ ಟ್ರಂಪ್ ಮೋದಿ ಗೆಳೆತನ ಮುರಿದು ಬಿದ್ದಿದೆ ಎಂಬ ವಿಶ್ಲೇಷಣೆಗಳ ನಡುವೆಯೇ ಇಬ್ಬರು ನಾಯಕರು ತಮ್ಮ ನಡುವಿನ ಗೆಳೆತನ ಮತ್ತು ಭಾರತ ಅಮೆರಿಕ ರಾಜತಾಂತ್ರಿಕ ಸಂಬಂಧಗಳ ಬಗ್ಗೆ ಸಕಾರಾತ್ಮಕವಾಗಿ ಮಾತನಾಡಿರುವುದು ಜಾಗತಿಕ ಮಟ್ಟದಲ್ಲಿ ಗಮನವನ್ನು ಸೆಳೆದಿದೆ ಪ್ರಧಾನಿ ಮೋದಿ ಅವರ ಈ ಆಪ್ತ ಪ್ರತಿಕ್ರಿಯೆಯನ್ನ ಉಭಯ ರಾಷ್ಟ್ರಗಳ ಸಂಬಂಧ ಸುಧಾರಣೆಗೆ ಕೊಟ್ಟಿರುವ ಬಹುದೊಡ್ಡ ಗಿಫ್ಟ್ ಅಂತ ರಾಜಕೀಯ ವಿಶ್ಲೇಷಕರು ಬಣ್ಣಿಸಿದ್ದಾರೆ ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ಒಂದು ಟ್ವೀಟ್ ನಿಂದ ಆರಂಭವಾದ ಈ ರಾಜತಾಂತ್ರಿಕ ಡ್ರಾಮಾ ಪ್ರಧಾನಿ ಮೋದಿ ಅವರ ಒಂದು ಪ್ರಬುದ್ಧ ಪ್ರತಿಕ್ರಿಯೆಯೊಂದಿಗೆ ಸದ್ಯಕ್ಕೆ ಸುಖಾಂತ್ಯವನ್ನ ಕಂಡಿದೆ ಅಂತಾರಾಷ್ಟ್ರೀಯ ಸಂಬಂಧಗಳು ಹಗ್ಗದ ಮೇಲಿನ ನಡಿಗೆಯಂತೆ ಇಲ್ಲಿ ತಾಳ್ಮೆ ಚಾಣಾಕ್ಷತನ ಮತ್ತು ದೇಶದ ಹಿತಾಸಕ್ತಿಯ ಅಂತಿಮ ಮಂತ್ರ ಸದ್ಯಕ್ಕೆ ಟ್ರಂಪ್ ಗೆ ಪಶ್ಚಿತಾಪ ಮೂಡದಂತೆ ಕಾಣ್ತಾ ಇದೆ ಚೀನಾ ರಷ್ಯಾ ಭಾರತದ ದೋಸ್ತಿ ಟ್ರಂಪ್ ಗೆ ನಿದ್ದೆ ಗಳಿಸಿದಂತೂ ಸುಳ್ಳಲ್ಲ ನೋಡೋಣ ಮುಂದೆ ಟ್ರಂಪ್ ಯಾವ ನಿಲುವನ್ನ ತೆಗೆದುಕೊಳ್ತಾರೆ ಅಂತ